ನೀವು ನಿಮ್ಮ Commercial Space ಅಲ್ಲಿ ಅಥವಾ ಆಫೀಸಲ್ಲಿ Cash Counter ಯಾವಾಗಲೂ ಸೌತ್ ವೆಸ್ಟಲ್ಲೇ ಮಾಡ್ತಾ ಇದ್ದೀರಾ, ಅಥವಾ ಎಂಟ್ರೆನ್ಸ್ ಬೇರೆ ಕಡೆ ಇದ್ದು ಸೌತ್ ವೆಸ್ಟಲ್ಲಿ Cash Counter ಮಾಡೋದಕ್ಕೆ ಆಪ್ಷನ್ ಇಲ್ವಾ? ಹಾಗಾದ್ರೆ ಅದಕ್ಕೆ ಬೇರೆ ಆಪ್ಷನ್ಸ್ ಕೂಡ ಇದೆ. ವಾಸ್ತು ಪ್ರಕಾರ ಕುಬೇರ ಇರುವಂತದ್ದು ಉತ್ತರದಲ್ಲಿ. ವಾಸ್ತು ಪುರುಷ ಮಂಡಲದಲ್ಲಿ ಕೂಡ ಕುಬೇರನ ಸ್ಥಾನ ಬಂದು ಉತ್ತರ. ಹಾಗಾಗಿ ಇನ್ ಕೇಸ್ ಸೌತ್ ವೆಸ್ಟ್ ಅಲ್ಲಿ ಆಪ್ಷನ್ ಇಲ್ಲ ಅಂದ್ರೆ ನೀವು ನಿಮ್ಮ ಆಫೀಸ್ನ ಅಥವಾ ಶಾಪ್ನ ಯಾವುದೇ Commercial Space ನ Cash Counter ನ ಬಂದು ನಾರ್ತ್ ಅಲ್ಲಿ ಮಾಡ್ಬೋದು, ನಾರ್ತ್ ವೆಸ್ಟ್ ಅಲ್ಲಿ ಕೂಡ ಮಾಡ್ಬೋದು, ಜೊತೆಗೆ ನಾರ್ತ್ ಈಸ್ಟ್ ಅಲ್ಲಿ ಕೂಡ ಮಾಡುವಂತ ಆಪ್ಷನ್ ಇದೆ. ಇದೆಲ್ಲನೂ ಬಿಟ್ಟು ನಿಮ್ಗೆ ಗೊತ್ತಾ, ಅಲ್ಲೊಂದು ಕ್ಯಾಶ್ ಫ್ಲೋ ಝೋನ್ ಅಂತ ಕೂಡ ಇದೆ. ಈ ಕ್ಯಾಶ್ ಫ್ಲೋ ಝೋನ್ ಬಂದು ಸೌತ್ ಈಸ್ಟ್ ಆಗುತ್ತೆ. ಹಾಗಾಗಿ ಸೌತ್ ಈಸ್ಟ್ ಕಾರ್ನರ್ ಅಲ್ಲಿ ಕೂಡ ನೀವು ಇದೇ Cash Counter ನ ಮಾಡ್ಬೋದು. ಇನ್ ಕೇಸ್ ಮನೆಯಿಂದ ಏನಾದ್ರೂ ವರ್ಕ್ ಮಾಡ್ತಾ ಇದ್ದೀರಾ, ರೀಸೆಲ್ಲರ್ಸ್ ನೀವು, ಅಥವಾ ಮನೆಯಲ್ಲೇ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಹಾಗಿದ್ರೆ Cash Counter ಇರೋದಿಲ್ಲ, ನನ್ನ ಹತ್ರ ಒಂದು ಕ್ಯಾಶ್ ಸೇಫ್ ಮಾತ್ರ ಇದೆ, ಇದನ್ನ ಎಲ್ಲಿ ಇಡಬೇಕು ಅಂದಾಗ್ಲೂ ಕೂಡ ಅದಕ್ಕೂ ಕೂಡ ಸೇಮ್ ಝೋನ್ಸೇ ಬರುತ್ತೆ. ನೀವು ಅದನ್ನು ಕೂಡ ನಿಮ್ಮ ಮನೆಯ ನಾರ್ತ್ ಅಲ್ಲಿ ಇಡೋದು ಫಸ್ಟ್ ಆಪ್ಷನ್ ಆಗುತ್ತೆ. ಸೆಕೆಂಡ್ ಆಪ್ಷನ್ ಬಂದು ಸೌತ್ ವೆಸ್ಟ್, ಥರ್ಡ್ ಆಪ್ಷನ್ ಬಂದು ವೆಸ್ಟ್ ಆಗಿರುತ್ತೆ. ಈ ಟಿಪ್ಸ್ನ ಫಾಲೋ ಮಾಡಿ ಮತ್ತೆ ನಿಮ್ಮ ಬಿಸ್ನೆಸ್ನ ಯಾವ ಪ್ರಾಬ್ಲಮ್ಗೆ ನಿಮಗೆ ರೆಮಿಡೀಸ್ ಬೇಕು ಅದನ್ನ ಕಮೆಂಟ್ ಮಾಡಿ.